ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾರೆ. ವಿಶೇಷವಾಗಿ ಜನರಲ್ಲಿ ಜಾಗೃತಿಯನ್ನ ಮೂಡಿಸೋದು, ವಿದ್ಯಾರ್ಥಿಗಳಲ್ಲಿ ಜಾಗೃತಿಯನ್ನ ಮೂಡಿಸೋದು ಅವ್ರದ್ದು ಪ್ರಮುಖ ಒಂದು ಕಾರ್ಯ ಅದ. ಈ ಒಂದು ಧರ್ಮಸ್ಥಳ ಸಂಸ್ಥೆಯ ಅಧಿಕಾರಿಗಳಾಗಿರುವಂಥ ಶ್ರೀ ಅನಿಲ್ ಕುಮಾರ್ ಸರ್ ಅವರಿಗೂ, ಅದೇ ರೀತಿ ಧರ್ಮಸ್ಥಳ ಸಂಸ್ಥೆಯ ಕಾರ್ಯಕರ್ತರಾದಂಥ ಸವಿತಾ ಅವರಿಗೂ, ಅದೇ ರೀತಿ ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನ ಅಲಂಕರಿಸಿದಂಥ ನಮ್ಮ ಶಾಲೆಯ ಮುಖ್ಯ ಗುರುಗಳಿಗೂ, ಅದೇ ರೀತಿ ಅತಿಥಿಯ ಸ್ಥಾನವನ್ನು ಅಲಂಕರಿಸಿದಂಥ ಸಹೋದರಿ ಸಂಗೀತಾ ಮೇಡಮ್ ಅವರಿಗೂ, ಜೊತೆಗೆ ಎಲ್ಲಾ ಮುದ್ದು ಮಕ್ಕಳಿಗೂ ನನ್ನ ಮುಂಜಾನೆಯ ನಮಸ್ಕಾರಗಳು. ನಾನು ಅವರಿಗೆ ಅಂದೆ ಬಂದ ತಕ್ಷಣ, ಯಾರಾದರೂ ಒಬ್ಬರಿಗೆ ಗೆಸ್ಟ್ ತರದಿತ್ರಿ ಸರ, ಇದ್ರ ಬಗ್ಗೆ ಮಾಹಿತಿ ಹೇಳಕ್ಕ ಅಂತಂದೆ. ಅವ್ರು ಯಾವಾಗಲೂ ಅವ್ರದ್ದು ಯಾವುದೇ ಕಾರ್ಯಕ್ರಮ ಇದ್ರೆ ನನ್ನನ್ನು ಗೆಸ್ಟ್ ಆಗಿ ಕರೀತಾರೆ. ಮೇಡಮ್, ನಿಮಗಿಂತ ಹೆಚ್ಚಿನ ಗೆಸ್ಟ್ ನಮಗೆ ಬೇಕಾ? ನಿಮ್ಮ ಶಾಲೆಯಲ್ಲೇ ಎಲ್ಲ ಸಂಪತ್ತದ, ಅದಕ್ಕೆ ನಿಮ್ಮನ್ನೇ ನಾವು ಬಳಸ್ಕೋಬೇಕಂತ ಇದ್ದೀವಿ ಅಂತ. ಅದಕ್ಕೆ ಎಲ್ಲೇ ಇರಲಿ, ಒಂದು ಒಳ್ಳೆ ಮಾಹಿತಿ ಕೊಡೋದದ ಅಂದ್ರ, ಅದರಿಂದ ನಮ್ದಿಂದ ಒಂದು ಒಳ್ಳೆ ಕಾರ್ಯ ಆಗ್ಲತ್ತದಂದ್ರ ಅದಕ್ಕೆ ನಾವು ಯಾವಾಗಲೂ ಹಿಂಜರಿಬಾರ್ದು. ಅದಕ್ಕೆ ನಾನು ಇದು ಒಂದು ನಂದು ಭಾಗ್ಯ ಅಂತ ತಿಳ್ಕೊಂಡಿನಿ. ಯಾಕಂದ್ರೆ ಒಂದು ಒಳ್ಳೆ ಮಾಹಿತಿ ಮಕ್ಕಳಿಗೆ ಕೊಡೋದದ, ಅದು ನನ್ನಿಂದ ಅಂದ್ರ ಇದು ಒಂದು ನನ್ನ ಸುದೈವ ಅಂತ ತಿಳ್ಕೊಂಡಿನಿ. ಮುಖ್ಯವಾಗಿ ಮೊಟ್ಟ ಮೊದಲು ನಾವು ಗಾದೆ ಮಾತು ಕೇಳಿವಿ, ಏನಂದ್ರ ಆರೋಗ್ಯ ಭಾಗ್ಯ ಅಂತ ಗಾದೆ ಮಾತು ಕೇಳಿವಿ. ಎಲ್ಲ ಕಸ, ಎಲ್ಲ ತೆಗೆದು ಕೊಳ ಮಾಡಿ, ಇಲ್ಲಿ ಕೊಳ ಮಾಡಿ. ಎಲ್ಲ. ನಿಮ್ಮ ಮನ್ಯಾಗ ಯಾರ್ಯಾರ ಬಲ್ಲಿ ಗಿಡಗಳವ, ಎಲ್ಲರೂ ಒಂದೊಂದು ಗಿಡ ತಗೊಂಡ್ ಬರ್ಬೇಕು. ತರ್ತೀರಿ? ನಮ್ಮ ಶಾಲ್ಯಾಗ ಚಂದ ಹಪ್ಪಳ ಬರ್ತದ. ಎಲ್ಲರೂ ಒಂದೊಂದು ಗಿಡ ತರ್ತೀರಿ. ಇದು ಆಯ್ತಾ? ಈಗ ಇಲ್ಲ ನೋಡಿ. ಇಲ್ಲಿ ಜಮಾಸ್ಬೇಕಾ? ಅಲ್ಲೇ. ಗಿಡ ಹಸ್ದಿ.
ಹಾಂ, ಅದ ಇಲ್ಲಾಂದ್ರೆ ಕಿಲ್ಲ ಹಚ್ಚಿ ಕೈಲಿ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲ ಇಲ್ಲಿ ಗಿಡ. ಇದು ಇದೊಂದು ಗಿಡ. ಈ ಗಿಡದಾಗಿನ ಪೂರ ಹುಲ್ಲು ಅದು ಇದು ಇದು ಎಲ್ಲ ತೆಗ್ದಾಕ್ಬಿಡ್ರಿ ಮತ್ತ. ಹಾಂ.